ಹಾಯ್ ಸ್ನೇಹಿತರೆ, ಮತ್ತೊಂದು ಸೂಪರ್ ಹಿಟ್ ವಿಚಾರ, ಅದೇನೆ ಮಯೂರ ಸಿಂಹಾಸನದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ಕಳೆದ ವಿಡಿಯೋದಲ್ಲಿ ನೀವು ಶಹಜಹಾನ್ನ ಆರ್ಕಿಟೆಕ್ಚರ್ಸ್ ಬಗ್ಗೆ ಎಲ್ಲ ಓದಿದ್ರಿ, ಬಟ್ ನಿಮಗೆ ಮಯೂರ ಸಿಂಹಾಸನದ ಪೂರ್ಣ ಪ್ರಮಾಣದ ಮಾಹಿತಿ ನಾನಲ್ಲಿ ಹೇಳಿಲ್ಲ. ಸೊ ಅದರ ಪೂರ್ಣ ಪ್ರಮಾಣದ ಮಾಹಿತಿಯನ್ನ ಇವತ್ತು ನಿಮಗೋಸ್ಕರ ಇಲ್ಲಿ ತಿಳಿಸ್ತಾ ಇದ್ದೀನಿ. ಬಹಳ ಅತ್ಯುತ್ತಮವಾದಂಥ ವಿಚಾರ ಇದರಲ್ಲಿ ಇದೆ. ಒಂದು ಪ್ರಶ್ನೆ ಇದರಲ್ಲಿ ನಿಮಗೆ ಕೇಳುವ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳ್ತೀನಿ. ಅಂತ ಮಯೂರ ಸಿಂಹಾಸನದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಣುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಧನ ಸಹಾಯ ಮಾಡ್ಬೋದು. ನೋಡಿ, ಇದು ಕೆಂಪು ಕೋಟೆಯ ದಿವಾನಿ ಖಾಸ್ ಅಂತ ಕರಿತೀವಿ. ಅಂದ್ರೆ ಖಾಸಗಿ ಪ್ರೇಕ್ಷಕರ ಒಂದು ಸಭಾಂಗಣ ಕೊಠಡಿ. ಅಂದ್ರೆ ಜ ರಾಜ ತನ್ನ ರಾಜ್ಯದ ಪ್ರಜೆಗಳ ಜೊತೆ ಮಾತಾಡ್ಲಿಕ್ಕೋಸ್ಕರವಾಗಿ ಅವರ ಸಮಸ್ಯೆಗಳಿಗಾಗಿ ಸ್ಪಂದಿಸೋದಕ್ಕೆ ಜರೋಕಾಯಿ ದರ್ಶನ್ ಅಂತ ಏನು ಕರಿತೀವಿ, ಅದನ್ನು ನಡೆಸೋದಕ್ಕೋಸ್ಕರ ಒಂದು ಕೆಂಪು ಕೋಟೆಯಲ್ಲಿ ದಿವಾನಿ ಖಾಸ್ ಅನ್ನು ನಿರ್ಮಾಣ ಮಾಡಲಾಗಿತ್ತು. ಅಲ್ಲಿ ಈ ಮಯೂರ ಸಿಂಹಾಸನವನ್ನ ಇಟ್ಟಿದ್ರು. ಏನಿದು ಮಯೂರ ಸಿಂಹಾಸನ ಅಂದ್ರೆ, ಅವನು ಕೂತುಕೊಳ್ಳುವ ಚೇರ್ನ ಒಂದು ಹಿಂಭಾಗದಲ್ಲಿ ಎರಡು ನವಿಲುಗಳು ಆ, ಮತ್ತು ಅದರ ಹಿಂಭಾಗದಲ್ಲಿ ಅವನು ನೃತ್ಯ ಮಾಡ್ತಾ ಇರುವಂತಹ ರೀತಿಯಲ್ಲಿ ಕೆತ್ತನೆ ಮಾಡಲಾಗಿತ್ತು. ಹಾಗಾಗಿ ಇದಕ್ಕೆ ಮಯೂರ ಸಿಂಹಾಸನ ಅಂತ ಹೆಸರಿಟ್ಟರು. ಮಯೂರ ಅಂದ್ರೆ ನವಿಲು ಅಂತ. ನೋಡಿ, ಇಂತಹ ಒಂದು ಮೂಲ ಸಿಂಹಾಸನ ಭಾರತದಿಂದ ಹೊರಗೆ ಹೋಗುತ್ತೆ, ಅದು ಅಫ್ಘಾನಿಸ್ತಾನಕ್ಕೆ ಹೋಗುತ್ತೆ. ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ಭಾರತದ ಮೇಲೆ ದಾಳಿ ಮಾಡಿದಂತಹ ನಾದಿರ್ ಶಾ ಈ ಒಂದು ಆ, ಲೂಟಿ ಮಾಡಿದಾಗ ಭಾರತದಿಂದ ಈ ಮಯೂರ ಸಿಂಹಾಸನವನ್ನ ತೆಗೆದುಕೊಂಡು ಹೋಗ್ತಾನೆ. ಯಾಕೆ ತೆಗೆದುಕೊಂಡು ಹೋದ ಅಷ್ಟೊಂದು ದಾಳಿ ಮಾಡಿದಾಗ ಅಂತ ನೀವು ನೋಡಿದ್ರೆ, ಈ ಒಂದು ಮಯೂರ ಸಿಂಹಾಸನದ ವಿಶೇಷತೆಯನ್ನು ನೀವು ಚೆನ್ನಾಗಿ ತಿಳ್ಕೊಬೇಕಾಗತ್ತೆ. ಇದರಲ್ಲಿ ಕೋಹಿನೂರು ವಜ್ರದಿಂದ ಅಲಂಕೃತಗೊಂಡಂತಹ ಒಂದು ಸಿಂಹಾಸನ ಆಗಿತ್ತು. ಮತ್ತು ಈ ಸಿಂಹಾಸನದ ಮೇಲೆ ಪಚ್ಚೆ ಹಾಗೂ ಹಸಿರು ದಂತ ಕವಚದಲ್ಲಿ ಕೆತ್ತಲಾದ ಇಪ್ಪತ್ತು ಪದ್ಯಗಳನ್ನ ರಚಿಸಲಿಕ್ಕಾಗಿ ಈ ಚಕ್ರವರ್ತಿಯ ನೆಚ್ಚಿನ ಕವಿ ಮಹಮ್ಮದ್ ಕುದ್ಸಿಯನ್ನ ಆಯ್ಕೆ ಮಾಡಿದ್ರು. ಆ ಒಂದು ವಿಚಾರಗಳ ಮುಖಾಂತರವಾಗಿ ಪಚ್ಚೆ ರತ್ನಗಳಿಂದ ಮತ್ತು ದಂತ ಕವಚಗಳಿಂದ ಇದನ್ನ ಆ ಪದ್ಯದ ಸಾಲನ್ನು ಬರೀತಾನೆ ಇದನ್ನ ನಿರ್ಮಾಣ ಮಾಡಲಾಗಿತ್ತು. ಪ್ರಶ್ನೆ ಹೀಗೂ ಬರುತ್ತೆ, ಈ ಸಿಂಹಾಸನದ ಮೇಲೆ ಮೊದಲು ಕೂತವನು ಶಹಜಹಾನ್, ಮತ್ತೆ ಈ ಸಿಂಹಾಸನದ ಮೇಲೆ ಕೊನೆಗೆ ಕೂತಂತ ಮೊಘಲ್ ಅರಸ ಅಂದ್ರೆ ಮೊಹಮ್ಮದ್ ಶಾ. ಇವನ ಒಂದು ಆಡಳಿತಾವಧಿಯಲ್ಲೇ ನಾದಿರ್ ಶಾ ದಾಳಿ ಮಾಡಿ ಈ ಸಿಂಹಾಸನ ಎತ್ಕೊಂಡು ಹೋದ. ಆದ್ರೆ ಈ ಮಯೂರ ಸಿಂಹಾಸನದ ಬಗ್ಗೆ ಕೆಲವು ವ್ಯತ್ಯಾಸದ ವಿವರಣೆಗಳನ್ನು ನಾವು ಇತಿಹಾಸದಲ್ಲಿ ದಾಖಲು ಮಾಡಾಗಿದೆ. ಈ ಶಹಜಹಾನನ ಸಿಂಹಾಸನದ ಬಗ್ಗೆ ತಿಳಿದಿರ್ತಕ್ಕಂಥ ಸಮಕಾಲೀನ ವಿವರಣೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡುಬರುತ್ತೆ. ಹೇಗೆ ಅಂತೀರಾ? ಮೊಘಲ್ ಇತಿಹಾಸಕಾರರಾಗಿದ್ದಂಥ ಆಗಿನ ಮ- ಏನು ಪಾದ್ಶಾ ನಾಮ ಬರೆದಂಥ ಅಬ್ದುಲ್ ಹಮೀದ್ ಲಹೋರಿ ಇರ್ಬೋದು, ಹಾಗೆ ಶಹಜಹಾನ್ ನಾಮ ಬರೆದಂಥ ಇನಾಯತ್ ಖಾನ್ ಕೂಡ ಸಿಂಹಾಸನದ ಪರವಾಗಿ ಅವರು ವ- ವಿವರಣೆಗಳನ್ನು ಕೊಟ್ಟಿದ್ದಾರೆ. ಆದರೆ ಭಾರತಕ್ಕೆ ಬಂದಂತಹ ಅವತ್ತಿನ ಫ್ರೆಂಚ್ ಪ್ರಯಾಣಿಕ ಫ್ರಾಂಕೋಯಿಸ್ ಬರ್ನಿಯರ್ ಮತ್ತೆ ಜೀನ್ ಬ್ಯಾಪ್ಟಿಸ್ಟ್ ಟ್ರೆವೆರ್ನಿಯರ್ ಇವರು ಏನ್ ಮಾಡ್ತಾರೆ ಅಂದ್ರೆ, ಲಹೋರಿ ಕೊಟ್ಟಂತ ವಿವರಣೆಗಳನ್ನ ಓದಿಕೊಂಡು ತಿಳ್ಕೊಂಡ್ಮೇಲೆ ಅಂತ ವಿವರಣೆಗಳಿಗೆ ಹೋಲಿಕೆಯಾಗುವಂತಹ ಸಿಂಹಾಸನದ ಯಾವುದೇ ವರ್ಣಚಿತ್ರ ಆಗಲಿ ಅಥವಾ ಅಂತ ಸಿಂಹಾಸನದ ಯಾವುದೇ ರೂಪಗಳಾಗ್ಲಿ ಇಲ್ಲಿ ಇರಲಿಲ್ಲ ಅಂತ ವಿವರಣೆ ಕೊಡ್ತಾರೆ. ಅಂದ್ರೆ ಇಂಥ ಸಿಂಹಾಸನ ಇತ್ತ ಅಥವಾ ಇಲ್ವಾ ಅನ್ನೋದಕ್ಕೆ ಗೊಂದಲ ಇದೆ. ಆದ್ರೆ ಇವರು ಬಂದ ಸಮಯಕ್ಕೆ ಇಲ್ಲಿ ಇರ್ಲಿಲ್ವೇನೋ ಅಂತೇಳಿ ಇತಿಹಾಸ ತಜ್ಞರು ವಾದ ಕೂಡ ಮಾಡ್ತಾರೆ. ಇರ್ಲಿ, ಅದೇನೇ ವಾದ ವಿವಾದಗಳಿದ್ರೂ ಕೂಡ ಮಯೂರ ಸಿಂಹಾಸನ ಅನ್ನುವ ಒಂದು ಆ ಸಿಂಹಾಸನದ ರಚನೆ ಇಲ್ಲಿ ಆಗಿತ್ತು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇಂಥ ಅದ್ಭುತವಾದ ಮಾಹಿತಿಯನ್ನ ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye.